ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನೆಲ್ಗೆ ಸ್ವಾಗತ. ಮಳೆಗಾಲ ಕಳೆದು ಚಳಿಗಾಲ ಪ್ರಾರಂಭವಾಯಿತು. ಇವಾಗ ನಮ್ಮ ಮಲ್ಲಿಗೆ ಗಿಡಗಳ ಆರೈಕೆ ತುಂಬಾ ಮುಖ್ಯ. ಮಳೆಗಾಲದಲ್ಲಿ ಮಲ್ಲಿಗೆ ಗಿಡಗಳ ಆರೈಕೆ ಯಾವ ರೀತಿ ಮಾಡಬೇಕು, ಯಾವ ಸಂದರ್ಭದಲ್ಲಿ ಯಾವ ಗೊಬ್ಬರಗಳನ್ನು ಹಾಕಬೇಕು, ಯಾವ ಗೊಬ್ಬರ ಹಾಕಬಾರ್ದು ಅಂತ ಹೇಳಿ ನಾನು ಡೀಟೇಲ್ಸ್ ಆಗಿ ವಿಡಿಯೋ ಮಾಡಿ ನಿಮಗೆ ತಿಳಿಸಿದೆ ಸ್ನೇಹಿತರೆ. ಆ ಮಳೆಗಾಲದಲ್ಲಿ ಒಂದು ಮಲ್ಲಿಗೆ ಗಿಡಗಳನ್ನು ಒಂದು ಆರೈಕೆ ಮಾಡುವ ರೀತಿಯಾಗಿರ್ಬೋದು, ಹಾಕುವಂತಹ ಗೊಬ್ಬರ, ಸ್ಪ್ರೇಗಳಾಗಿರ್ಬೋದು, ಇದೆಲ್ಲ ಬೇರೆ ರೀತಿಯಾಗಿತ್ತು. ಆದರೆ ಇವಾಗ ಚಳಿಗಾಲ ಪ್ರಾರಂಭ ಆಯಿತು. ಮಲ್ಲಿಗೆ ಗಿಡಗಳನ್ನು ಹೇಗೆ ನೋಡ್ಕೊಳ್ಬೇಕು, ಯಾವ ರೀತಿ ಆರೈಕೆ ಮಾಡಬೇಕು, ಹೇಗೆಲ್ಲ ನೋಡ್ಕೊಳ್ಬೇಕು ಗಿಡಗಳನ್ನಂತ ಹೇಳಿ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಸ್ನೇಹಿತರೆ, ಯಾರಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗಿದ್ರೆ ಚಳಿಗಾಲದಲ್ಲಿ ನಮ್ಮ ಮಲ್ಲಿಗೆ ಗಿಡದಲ್ಲಿ ಬರುವಂತಹ ಒಂದು ನಮಗೆ ಕಾಮನ್, ಸರ್ವೇ ಸಾಮಾನ್ಯವಾದಂತಹ ಒಂದು ಸಮಸ್ಯೆ ಅಂತ ಹೇಳಿದರೆ ಬೆಳಗ್ಗಿನ ಜಾವ ಮಲ್ಲಿಗೆಯ ಗಿಡದ ಎಲೆಯಲ್ಲಿ ಇಬ್ಬನಿ. ಈ ಇಬ್ಬನಿ ನಮ್ಮ ಗಿಡಗಳಿಗೆ ಒಳ್ಳೆಯದ ಕೆಟ್ಟದ? ಈ ಇಬ್ಬನಿ ಮಲ್ಲಿಗೆ ಗಿಡದಲ್ಲಿ ಹಾಗೇನೆ ಬಿಟ್ಟರೆ ಏನಾಗುತ್ತೆ? ಮಲ್ಲಿಗೆ ಗಿಡದಲ್ಲಿ ಇದ್ದಂತಹ ಇಬ್ಬನಿಯನ್ನು ತೆಗೆದರೆ ಏನೆಲ್ಲ ಲಾಭಗಳಿದೆ ಎಂಬುದನ್ನು ಕಂಪ್ಲೀಟಾಗಿ ಇನ್ ಡೀಟೇಲಾಗಿ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ ಸ್ನೇಹಿತರೆ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಆಗ ನಿಮಗೆ ಕಂಪ್ಲೀಟಾಗಿ ವಿಷಯ ಗೊತ್ತಾಗುತ್ತೆ. ಸ್ನೇಹಿತರೆ, ಇವಾಗ ಚಳಿಗಾಲ ಪ್ರಾರಂಭ ಆಗಿರೋದ್ರಿಂದ ನಮ್ಮ ಗಿಡದಲ್ಲಿ ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಕಾಣಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ಸುಟ್ಟು ರೋಗ ಆಗಿರ್ಬೋದು, ಚುಕ್ಕಿ ರೋಗ, ಗಿಡದ ಎಲೆಗಳು ಹಳದಿಯಾಗಿ ಎಲೆಗಳು ಉದುರುವುದು, ಈ ರೀತಿ ಬೇರೆ ಬೇರೆ ರೀತಿಯ ರೋಗಗಳು ಕಾಣಲಿಕ್ಕೆ ಪ್ರಾರಂಭ ಆಗುತ್ತೆ. ಯಾಕಂತ ಹೇಳಿದರೆ ಇವಾಗ ಚಳಿಗಾಲ, ಹಾಗೆಯೇ ಸಿಕ್ಕಾಪಟ್ಟೆ ಬಿಸಿಲಿದೆ. ಹಾಗಾಗಿ ಗಿಡಗಳ ಆರೈಕೆ ಬೇರೆಯೇ ರೀತಿಯಲ್ಲಿ ಮಾಡಬೇಕಾಗುತ್ತೆ, ಸ್ವಲ್ಪ ಗಿಡಗಳನ್ನು ಎಕ್ಸ್ಟ್ರಾ ಆರೈಕೆ ಮಾಡಬೇಕಾಗತ್ತೆ. ಸ್ನೇಹಿತರೆ, ಫಸ್ಟಾಗಿ ನಮಗೆ ಕಾಣುವಂತಹ ಸಮಸ್ಯೆ ಏನಂತ ಹೇಳಿದರೆ ಇಬ್ಬನಿ. ಈ ಇಬ್ಬನಿಯನ್ನು ಬೆಳಗ್ಗಿನ ಜಾವ ಕೆಲವರು ಮಲ್ಲಿಗೆ ಗಿಡದ ಎಲೆಗಳಿಂದ ತೆಗೆತಾರೆ, ಇನ್ನು ಕೆಲವರು ಹಾಗೇನೆ ಬಿಡ್ತಾರೆ. ಸ್ವಲ್ಪ ಗಿಡಗಳಿಗೆ ಬಿಸಿಲು ಬೀಳ್ತಾ ಇದ್ದಾಗೇನೆ ಆ ಇಬ್ಬನಿಗಳು ಆ ಬಿಸಿಲಿಗೆ ಅಲ್ಲೇ ಕರಗಿ ಹೋಗ್ತದೆ. ಸ್ನೇಹಿತರೆ, ಇಬ್ಬನಿಯನ್ನು ಬೆಳಗ್ಗಿನ ಜಾವ ನಮ್ಮ ಗಿಡಗಳಿಂದ ತೆಗೆದರೆ ತುಂಬ ಉತ್ತಮ. ಫಸ್ಟ್ ತೆಗೆದರೆ ಏನು ಒಳ್ಳೇದಿದೆ ಅಂತ ಹೇಳ್ತೇನೆ, ಆಮೇಲೆ ತೆಗೆದಿದ್ರೆ ಏನಾಗ್ತದೆ ಅಂತ ಹೇಳಿ ನಾನು ಮತ್ತೆ ಹೇಳ್ತೇನೆ ಸ್ನೇಹಿತರೆ. ಫಸ್ಟ್ ಇಬ್ಬನಿಯನ್ನು ನಮ್ಮ ಗಿಡಗಳಿಂದ ತೆಗೆದರೆ ಏನೆಲ್ಲ ಲಾಭಗಳಿದೆ, ಹೇಗೆ ತೆಗಿಬೇಕು ಅದನ್ನು ಕೂಡ ನಿಮಗೆ ತಿಳಿಸ್ತೇನೆ ಸ್ನೇಹಿತರೆ. ಬೆಳಗಿನ ಜಾವ ನಮ್ಮ ಗಿಡದಲ್ಲಿ ಇಬ್ಬನಿ ಇರುತ್ತೆ, ಅದನ್ನು ನಾವು ನೀರನ್ನು ಸ್ಪ್ರಿಂಕ್ ಮಾಡಿ, ಅಂದರೆ ಒಂದು ಹೇಗೆ ನಮ್ಮ ಗಿಡದ ಬುಡಕ್ಕೆ ನಾವು ನೀರನ್ನು ಹಾಕ್ತೇವೋ ಹಾಗೆಯೇ ಬೆಳ ಏನು ಬಿಸಿಲು ಬೀಳುವ ಮೊದಲು ಒಂದು ಸುಮಾರು ಏಳು ಗಂಟೆಯ ಒಳಗೆ ನೀವು ಗಿಡಗಳಿಗೆ ನೀರನ್ನು, ಎಲೆಗಳಿಗೆ ನೀರನ್ನು ಸ್ಪ್ರಿಂಕ್ ಮಾಡಬೇಕು. ಜಸ್ಟ್ ಎಲ್ಲ ಗಿಡದ ಮೇಲ್ಭಾಗಕ್ಕೆ ನೀರನ್ನು ಸ್ಪ್ರೇ ಮಾಡಿ ಬಿಡಬೇಕಂದ್ರೆ ಸ್ಪ್ರೇ ಬಾಟ್ಲಲ್ಲ ಅಲ್ಲ, ನಾವು ನೀರಲ್ಲಿ ಬಿಡುವಂತಹ ಪೈಪ್ ಇರುತ್ತೆ ನೋಡಿ, ಅದರಲ್ಲಿ ಜಸ್ಟ್ ಸ್ಪ್ರಿಂಕ್ ಮಾಡಿಬಿಟ್ರೆ ಸಾಕಾಗುತ್ತೆ. ಆಗ ನಮ್ಗೆ ಏನಾಗುತ್ತೆ ಅಂತ ಹೇಳಿದರೆ, ಇಬ್ಬನಿಗಳು ಎಲ್ಲ ನೀರಿನ ಜೊತೆ ಕರಗಿ ಹೋಗ್ತದೆ, ಗಿಡಗಳು ಫ್ರೆಶ್ ಆಗಿರ್ತದೆ. ಹಾಗೆಯೇ ನಮಗೆ ಹೂ ಕೊಯ್ಲಿಕ್ಕೆ ಕೂಡ ತುಂಬ ಈಸಿ ಆಗುತ್ತೆ ಸ್ನೇಹಿತರೆ. ಈ ಇಬ್ಬನಿಯನ್ನು ತೆಗೆಯೋದ್ರಿಂದ ನಮಗೆ ಹುಳದ ಸಮಸ್ಯೆ ಆಗಿರ್ಬೋದು, ವೈಟ್ ಫ್ಲೈಸ್ ಆಗಿರ್ಬೋದು, ಅಥವಾ ಚುಕ್ಕಿ ರೋಗ, ಈ ಸುಟ್ಟು ರೋಗ, ಇದರ ಸ್ವಲ್ಪ ಸಮಸ್ಯೆ ಕಡಿಮೆ ಆಗ್ತದೆ ಅಂತ ಹೇಳಬಹುದು. ಇದು ನಮಗೆ ಗಿಡದಲ್ಲಿ ಇದ್ದಂತಹ ಇಬ್ಬನಿಯನ್ನು ತೆಗೆದರೆ ಹಾಗೆ ಇಳುವರಿ ಕೂಡ ಹೆಚ್ಚಿನ ಇಳುವರಿಯನ್ನು ಪಡೆಯಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂತ ಹೇಳಿದರೆ ಬಿಸಿಲಿಗೆ ಗಿಡಗಳು ಹೊಸ ಚಿಗುರು ಬಂದು ಹೊಸ ಮೊಗ್ಗುಗಳು ನಮ್ಮ ಕೈ ಸೇರಲಿಕ್ಕೆ ತುಂಬ ಸಹಾಯ ಆಗುತ್ತೆ. ಹಾಗಾಗಿ ಈ ಸಂದರ್ಭದಲ್ಲಿ ನಮ್ಮ ಗಿಡದಲ್ಲಿ ಹೊಸ ಹೊಸ ಚಿಗುರುಗಳು, ಹೊಸ ಮೊಗ್ಗು ಮೊಗ್ಗುಗಳೆಲ್ಲ ಬರ್ತಾ ಇರ್ತದೆ. ಆದರೆ ಏನಾಗುತ್ತೆ ಅಂತ ಹೇಳಿದರೆ ಹೊಸ ಮೊಗ್ಗುಗಳು ಏನು ಚಿಗುರಲ್ಲಿ ಹುಳದ ಸಮಸ್ಯೆ ಸ್ಟಾರ್ಟ್ ಆಗುತ್ತೆ ನಮಗೆ. ಅದು ಇವಾಗ ಚಳಿಗಾಲದಲ್ಲಿ ಸರ್ವೇ ಸಾಮಾನ್ಯವಾಗಿ ಕಾಣುವಂತಹ ಒಂದು ರೋಗ ಆಗಿರುತ್ತೆ. ಹಾಗಾಗಿ ನಮಗೆ ಹುಳದ ಸಮಸ್ಯೆ, ಆ ಗಿಡದ ಮೊಗ್ಗುಗಳಲ್ಲಿ ಏನು ಕೆಂಪು ಪುಷ್ಪಪತ್ರೆ ಹತ್ರ ಒಂಥರ ಕೆಂಪು ಕಲರ್ ಅಥವಾ ಸ್ವಲ್ಪ ಬ್ರೌನ್ ಕಲರ್ ಆ ಥರದ ಕಲರೆಲ್ಲ ಬರ್ತದೆ. ಆದರೆ ನಮಗೆ ಆ ಹೂಗಳನ್ನು ಕೊಯ್ದು ಮಾರುಕಟ್ಟೆಗೆ ಕೊಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನಾವು ಏನು ಮಾಡಬೇಕು ಅಂತ ಹೇಳಿದರೆ, ಚಳಿಗಾಲ ಹೋಗೋವರೆಗೆ ನಾವು ಪ್ರತಿನಿತ್ಯ ನಮ್ಮ ಗಿಡದ ಎಲೆಯಲ್ಲಿ ಇರುವಂತಹ ಇಬ್ಬನಿಯನ್ನು ನಾವು ನೀರಿನ ಮುಖಾಂತರ ತೆಗಿಬೇಕು. ನೀರನ್ನು ಸ್ಪ್ರೇ ಹಾಕಿ ಆ ಇಬ್ಬನಿಯನ್ನು ತೆಗೆದರೆ ನಮ್ಮ ಗಿಡಗಳಲ್ಲಿ ಒಳ್ಳೆ ಇಳುವರಿ ಬಂದು ಹೆಚ್ಚಿನ ಆದಾಯವನ್ನು ಪಡೆಯಬಹುದು ಸ್ನೇಹಿತರೆ. ಇದು ಒಂದು ಪಾಯಿಂಟ್. ಹಾಗೆಯೇ ತೆಗೆಯದಿದ್ದರೆ ಏನಾಗುತ್ತೆ ಅಂತ ಹೇಳಿದರೆ ಸ್ನೇಹಿತರೆ, ನಿಮಗೆ ಇಲ್ಲ, ನಮಗೆ ಬೆಳಗ್ಗೆ ಗಿಡಗಳಿಗೆ ನೀರನ್ನು ಸ್ಪ್ರಿಂಕ್ ಮಾಡುವಷ್ಟು ಸಮಯ ಇಲ್ಲ, ನಾವು ಬ್ಯುಸಿ ಇರ್ತೇವೆ, ವರ್ಕಿಂಗ್ ವುಮೆನ್ ಅಂದಾಗ ಏನಾಗುತ್ತೆ ಅಂತ ಹೇಳಿದರೆ ಸ್ನೇಹಿತರೆ, ದಿನ ಹೋಗ್ತಾ ಇದ್ದಾಗೇನೆ ಇಬ್ಬನಿ ತನ್ನಷ್ಟಕ್ಕೆ ತಾನು ಕರಗಿ ಹೋದಾಗ ಗಿಡಗಳಲ್ಲಿ ದಿನ ಹೋಗ್ತಾ ಇದ್ದಾಗೇನೆ ಚುಕ್ಕಿ ರೋಗ ಸ್ಟಾರ್ಟ್ ಆಗುತ್ತೆ. ಗಿಡಗಳು ಎಳೆದ ಹಳದಿಯಾಗಿ ಅಲ್ಲೇ ಒಂದು ಕೆಂಪು ಕಲರ್ ಅಥವಾ ಬ್ರೌನ್ ಕಲರಲ್ಲಿ ಒಂದು ಚುಕ್ಕಿ ರೋಗ ಸ್ಟಾರ್ಟ್ ಆಗುತ್ತೆ. ಸುಟ್ಟು ರೋಗ, ಎಲೆಗಳಲ್ಲಿ ಸುಟ್ಟು ರೋಗ, ಎಲೆಗಳು ಹಳದಿಯಾಗಿ ಎಲೆಗಳು ಉದುರುವುದು, ಈ ರೀತಿಯ ನಾನಾ ರೀತಿಯ ಸಮಸ್ಯೆಗಳು ಕಾಣಲಿಕ್ಕೆ ಪ್ರಾರಂಭ ಆಗುತ್ತೆ. ಅದಕ್ಕೆ ನಾವು ಏನು ಮಾಡಬೇಕು? ಅದಕ್ಕೂ ಒಂದು ನಮಗೆ ಉಪಾಯ ಇದೆ ಸ್ನೇಹಿತರೆ. ನಾವು ಏನು ಮಾಡಬೇಕು ಅಂತ ಹೇಳಿದರೆ ಈ ಸಂದರ್ಭದಲ್ಲಿ ಅಂದರೆ ಕರೆಕ್ಟಾಗಿ ನೀವು ಯಾವ ಡೇಟಿಗೆ ಮೆಡಿಸಿನನ್ನು ಅಂದರೆ ಔಷಧಿಯನ್ನು ಸಿಂಪಡಿಸಿದ್ದೀರಿ ಅಂತ ಹೇಳಿ ಒಂದು ನೀವು ಬರೆದಿಟ್ಕೊಳ್ಬೇಕು. ನಿಮಗೆಲ್ಲೋ ಬುಕ್ಕಲ್ಲಿ ಬರೆದಿಟ್ಟದು ಮಿಸ್ ಆಗುತ್ತೆ ಅನ್ನೋ ಒಂದು ಭಯ ಇದ್ದರೆ ನಿಮ್ಮ ಮನೆಯಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಕ್ಯಾಲೆಂಡರ್ ಇರುತ್ತೆ. ಅಲ್ಲಿ ಕ್ಯಾಲೆಂಡರಲ್ಲಿ ಯಾವ ಡೇಟಿಗೆ ನೀವು ಸ್ಪ್ರೇ ಹಾಕಿದ್ದೀರಿ, ಯಾವ ದಿನ ನೀವು ಔಷಧಿಯನ್ನು ಸಿಂಪಡಿಸಿದ್ದೀರಿ ಅಂತ ಹೇಳಿ ಆ ಡೇಟಿನ ಎದುರುಗಡೆ ಬರೆದಿಡಿ. ಸುಮಾರು ನೀವು ಒಂದು ಹದಿನೈದು ದಿನಕ್ಕೊಮ್ಮೆ ನೀವು ಏನು ವೈಟ್ ಫ್ಲೈಸ್ ಅದಕ್ಕೆಲ್ಲ ನೀವು ಸ್ಪ್ರೇಯನ್ನು ಹಾಕಬೇಕಾಗುತ್ತೆ. ಹಾಕಲೇಬೇಕು ಸ್ನೇಹಿತರೆ, ಕಂಪಲ್ಸರಿ. ನಾನು ಆಗ ಹೇಳಿದಾಗೇ ಮಳೆಗಾಲದಲ್ಲಿ ಮಲ್ಲಿಗೆ ಗಿಡದ ಆರೈಕೆ ಮಾಡೋದು ಮಾಡೋದೊಂದೇ ರೀತಿ ಬೇರೆ, ಚಳಿಗಾಲದಲ್ಲಿ ಬೇರೆ ಆಗಿರುತ್ತೆ. ಇವಾಗ ಸಿಕ್ಕಾಪಟ್ಟೆ ಚಳಿ ಇದೆ, ಗಿಡಗಳಲ್ಲಿ ಮುರುಟು ರೋಗ ತುಂಬ ಬರ್ತಾ ಇದೆ ಸ್ನೇಹಿತರೆ. ನನ್ನ ಗಿಡದಲ್ಲೂ ಇದೆ, ಗಿಡಗಳು ಹಳದಿಯಾಗಿದೆ, ಚುಕ್ಕಿ ರೋಗ ಬಂದಿದೆ, ಸುಟ್ಟು ರೋಗ ಬಂದಿದೆ, ಇದೆಲ್ಲ ಬಂದಿದೆ. ಇದನ್ನು ನಾವು ಫಸ್ಟ್ ಲೆವೆಲಲ್ಲೇ ಅಂದರೆ ಏನು ನಮ್ಮ ಒಂದು ಎರಡು ಗಿಡದಲ್ಲಿ ಸ್ಟಾರ್ಟ್ ಆಗುತ್ತೆ ನೋಡಿ, ಆವಾಗಲೇ ಅದನ್ನು ನಾವು ಕಂಟ್ರೋಲ್ ಮಾಡಿ ಅದನ್ನು ನಾವು ಗಿಡದಿಂದ ತೆಗೆದು ಹಾಕಬೇಕು. ಎಲ್ಲ ಗಿಡಗಳಿಗೂ ಪಸರಿಸಿದರೆ ಗಿಡಗಳಿಗೆ ಡ್ಯಾಮೇಜ್ ಆಗುವಂತಹ ಸಂದರ್ಭ ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಇರುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಕರೆಕ್ಟಾಗಿ ಒಂದು ಡೇಟನ್ನು ನೀವು ಫಿಕ್ಸ್ ಮಾಡಿ. ನಿಮಗೆ ಸುಲಭ ಅಂತ ಹೇಳಿದರೆ ಸ್ನೇಹಿತರೆ, ಇವಾಗ ನೋಡಿ ಇವತ್ತು ನಾನಿವತ್ತು ವಿಡಿಯೋ ಮಾಡೋದು ಡಿಸೆಂಬರ್ ಒಂದನೇ ತಾರೀಕು, I think ಇದು ಎರಡನೇ ತಾರೀಕು ಅಪ್ಲೋಡ್ ಆಗುತ್ತೆ, ನಾಳೆ ನಾನು ಅಪ್ಲೋಡ್ ಮಾಡ್ತೇನೆ. ಒಂದು ನೀವು ಏನು ಮಾಡಬೇಕು ಅಂತ ಹೇಳಿದರೆ ಒಂದನೇ ತಾರೀಕಿಗೆ ಸ್ಪ್ರೇ ಹಾಕಿ. ವೈಟ್ ಫ್ಲೈಸ್ ಆಗಿರ್ಬೋದು, ಹುಳ ಆಗಿರ್ಬೋದು, ಸುಟ್ಟು ರೋಗ, ಈ ರೀತಿಯ ಬೇರೆ ಬೇರೆ ರೋಗಗಳಿಗೆ ಬೇರೆ ಬೇರೆ ರೀತಿಯ ಔಷಧಿ ಇರುತ್ತೆ ಸ್ನೇಹಿತರೆ. ವೈಟ್ ಫ್ಲೈಸ್ ಮತ್ತು ಹುಳಕ್ಕೆ ಒಂದೇ ರೀತಿಯ ಮೆಡಿಸಿನ್ ಆಗುತ್ತೆ, ಬಟ್ ಅದೇ ಔಷಧಿ ನಿಮಗೆ ಸುಟ್ಟು ರೋಗಕ್ಕೆ ಖಂಡಿತವಾಗಿಯೂ ಆಗೋದಿಲ್ಲ. ಹಾಗಾಗಿ ಸುಟ್ಟು ರೋಗಕ್ಕೆ ಬೇರೆ ರೀತಿಯಾದಂತಹ ಸ್ಪ್ರೇಯನ್ನು ಹಾಕಬೇಕು. ಅದು ಯಾವುದು, ಅದು ಹೇಗೆ ಸ್ಪ್ರೇ ಮಾಡಬೇಕು ಅಂತ ಹೇಳಿ ನಾನು ನೆಕ್ಸ್ಟ್ ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೇನೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಅದು ನಿಮಗೆ ವಿಡಿಯೋ ಮಾಡಿ ತಿಳಿಸಿದ್ರೇ ಗೊತ್ತಾಗುತ್ತೆ. ಹಾಗಾಗಿ ಸ್ನೇಹಿತರೆ, ಇಲ್ಲಿ ನಾನು ಆಲ್ಮೋಸ್ಟ್ ನಿಮಗೆ ವೈಟ್ ಫ್ಲೈಸ್ ಆಗಿರ್ಬೋದು, ಹುಳ ಆಗಿರ್ಬೋದು, ಇದಕ್ಕೆ ನಾನು ಯಾವಾಗಲೂ ನಿಮಗೆ ಹೇಳೋದು ಫೇಗಸಸ್, ಹೇಗೆ ಫೇಗಸಸ್ಸನ್ನು ಯೂಸ್ ಮಾಡಬೇಕು, ಗಿಡಗಳಿಗೆ ಹೇಗೆ ಹಾಕಬೇಕು, ಯಾವ ಸಂದರ್ಭದಲ್ಲಿ ಹಾಕಬೇಕು ಅಂತ ಹೇಳಿ ನಾನು ಕೆಲವೊಂದು ವಿಡಿಯೋ ಮಾಡಿ ನಿಮ್ಮ ಮುಂದೆ ನಾನು ತಿಳಿಸಿದ್ದೇನೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಇನ್ ಡಿಟೇಲ್ ಆಗಿ ಫೇಗಸಸ್ ಬಗ್ಗೆ ನಾನು ತಿಳಿಸಿದ್ದೆ. ಹಾಗಾಗಿ ನಾನು ಅದರ ಬಗ್ಗೆ ಏನು ಡಿಟೇಲ್ ಹೇಳಲಿಕ್ಕೆ ಹೋಗೋದಿಲ್ಲ, ಜಸ್ಟ್ ಅದರ ಹೆಸರು ಮಾತ್ರ ಹೇಳ್ತೇನೆ. ನಿಮಗೊಂದು ಒಳ್ಳೆ ರಿಸಲ್ಟ್ ಕೊಡುತ್ತೆ ಸ್ನೇಹಿತರೆ. ಅದು ಈ ಬೇಸಿಗೆ ಕಾಲದಲ್ಲಿ ಅಂತೂ ನಮಗೆ ಈ ಸಂದರ್ಭದಲ್ಲಿ ಫೇಗಸಸ್ ಹೇಳಿ ಮಾಡಿದಂತಹ ಒಂದು ಔಷಧಿ ಅಂತ ಹೇಳ್ಬಹುದು ಸ್ನೇಹಿತರೆ. ಹದಿನೈದು ದಿನಕ್ಕೊಮ್ಮೆ, ಈಗ ನೋಡಿ ನೀವು ಒಂದು ತಾರೀಕಿಗೆ ಸ್ಪ್ರೇ ಮಾಡಿದ್ರಿ ಅಂತ ಅಂದ್ಕೊಳ್ಳಿ, ನೆಕ್ಸ್ಟ್ ಹದಿನೈದನೇ ದಿನ ಬರುತ್ತೆ ನೋಡಿ ತಾರೀಕು, ಹದಿನೈದನೇ ದಿನ ಬರುತ್ತೆ ನೋಡಿ, ಹದಿನೈದನೇ ತಾರೀಕಿಗೆ ಮತ್ತೆ ನಿಮ್ಮ ಗಿಡಗಳಿಗೆ ನೀವು ಸ್ಪ್ರೇ ಮಾಡಿ. ಆಗ ಏನಾಗುತ್ತೆ ಅಂತ ಹೇಳಿದರೆ ವೈಟ್ ಫ್ಲೈಸ್ ಆಗಿರ್ಬೋದು, ಹುಳಗಳನ್ನು ನಿಮ್ಮ ಗಿಡದಲ್ಲಿ ನೀವು ಕಂಟ್ರೋಲ್ ಮಾಡಬಹುದು. ನೀವು ಹೇಳಬಹುದು ಈಗ ತುಂಬ ಬಿಸಿಲಿದೆ, ಹೇಗೆ ಮೇಡಮ್ ಅದು ವೈಟ್ ಫ್ಲೈಸ್ ಎಲ್ಲ ಬರುತ್ತೆ ಅಂತ ಹೇಳಿ. ಇದೆಲ್ಲ ಬರೋದು ಇಬ್ಬನಿಯಿಂದ ಸ್ನೇಹಿತರೆ. ಮತ್ತು ಚಳಿ ಇರುತ್ತೆ ನೋಡಿ, ಹಾಗಾಗಿ ಅಂದರೆ ಈ ಇಬ್ಬನಿಗಳು ಸಂಜೆ ಸಾಯಂಕಾಲ ಒಂದು ಆರೂವರೆ ಏಳು ಗಂಟೆ ಹೊತ್ತಿಗೆ ನಿಮ್ಮ ಗಿಡಗಳನ್ನು ಹೋಗಿ ನೋಡಿ, ನೀವು ನೀರು ಬಿಟ್ಟಷ್ಟು ಗಿಡದ ಎಲೆಗಳು ಒದ್ದೆಯಾಗಿರುತ್ತೆ. ನಾನು ಸುಮಾರು ಸಲ ಇದನ್ನು ನೋಡಿದ್ದೇನೆ ಸ್ನೇಹಿತರೆ. ಹಾಗಾಗಿ ನಾನಂತೂ ಪ್ರತಿನಿತ್ಯ ನೀರನ್ನು ಸ್ಪ್ರಿಂಕ್ ಮಾಡಿ ಅದರ ಇಬ್ಬನಿಯನ್ನು ತೆಗಿತೇನೆ. ನೀವು ಕೂಡ ಇಬ್ಬನಿಯನ್ನು ತೆಗೀರಿ ಸ್ನೇಹಿತರೆ. ನಾನು ಹೇಳಿದ್ದು ನಿಮಗೆ ಗೊತ್ತಾಗ್ಬೋದು ಅಂತ ನಾನು ಅಂದ್ಕೊಳ್ತೇನೆ. ಹಾಗೂ ನಿಮಗೆ ಗೊತ್ತಾಗಲಿಲ್ಲ ಅಂತ ಹೇಳಿದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಖಂಡಿತ ನಾನು ನೆಕ್ಸ್ಟ್ ಡೇ ನನ್ನ ಗಿಡಗಳಿಗೆ ಹೇಗೆ ನೀರನ್ನು ಸ್ಪ್ರಿಂಕ್ ಮಾಡ್ತೇನೆ ಅಂತ ಹೇಳಿ ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೇನೆ. ನನಗೇನು ಗೊತ್ತಾ, ಬೆಳಗ್ಗಿನ ಜಾವ ನನಗೆ ವೀಡಿಯೋ ಮಾಡಲಿಕ್ಕೆ ಟೈಮೇ ಸಿಗೋದಿಲ್ಲ. ಒಂದು ಕಡೆ ನನಗೆ ಇಲ್ಲಿ ಮಕ್ಕಳಿಗೆ ಮಕ್ಕಳನ್ನು ರೆಡಿ ಮಾಡಬೇಕು, ಅವರಿಗೆ ತಿನ್ನಿಸ್ಬೇಕು, ತಿಂಡಿ ಮಾಡಬೇಕು, ಬ್ರೇಕ್ಫಾಸ್ಟ್ ಅದು ಇದು ಅಂತೇಳಿ ನನಗೆ ಟೈಮೇ ಸಾಕಾಗೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ನಿಮ್ಗೆ ಹಾಗೆ ಗೊತ್ತಾಗದೇ ಇದ್ದಲ್ಲಿ ನೀವು ಕೇಳಿ ಸ್ನೇಹಿತರೆ, ಏನು ಮುಜುಗರ ಏನು ಬೇಡ, ಖಂಡಿತ ನಿಮಗೆ ನಾನು ವಿಡಿಯೋ ಮಾಡಿ ತಿಳಿಸ್ತೇನೆ. ಏನಿಲ್ಲ ಸ್ನೇಹಿತರೆ, ಜಸ್ಟ್ ನೀರನ್ನು ಸ್ಪ್ರಿಂಕ್ ಮಾಡೋದು. ನಾವು ಯಾವ ರೀತಿ ಮೆಡಿಸಿನನ್ನು ಸ್ಪ್ರೇ ಮಾಡ್ತೇವೋ ಅದೇ ರೀತಿ ನೀರನ್ನು ಸ್ಪ್ರಿಂಕ್ ಮಾಡಿದರೆ ಆಯಿತು ಅಷ್ಟೇ, ಇನ್ನೇನಿಲ್ಲ ಸ್ನೇಹಿತರೆ, ಅಷ್ಟೇ. ಅದೊಂದು ನೀವು ಮಾಡಿದರೆ ಸ್ವಲ್ಪ ವೈಟ್ ಫ್ಲೈಸ್ ಆಗಿರ್ಬೋದು, ಹುಳ, ಮತ್ತು ನಾನು ಆಗ ಹೇಳಿದಾಗೇ ಸುಟ್ಟು ರೋಗ, ಇಂತಹ ಬೇರೆ ಬೇರೆ ರೋಗಗಳನ್ನು ನಾವು ಕಂಟ್ರೋಲ್ ಮಾಡಬಹುದು ಅಷ್ಟೇ. ಬರುವುದೇ ಇಲ್ಲ ಅಂತ ಏನಿಲ್ಲ ಸ್ನೇಹಿತರೆ, ಒಂದು ಕಂಟ್ರೋಲ್, ಒಂದು ತಕ್ಕ ಮಟ್ಟಿಗೆ ಕಂಟ್ರೋಲ್ ಮಾಡಬಹುದು ಅಷ್ಟೇ. ನನಗೆ ಅಂತೂ ನಾನಂತೂ ಪ್ರತಿ ಚಳಿಗಾಲದ ಸೀಸನಲ್ಲೂ ಇದನ್ನು ಮಾಡ್ತಾ ಬರ್ತಾ ಇದ್ದೇನೆ. ಬಟ್ ನಮಗೆ ಈ ಒಂದು ಏನು ನೀರನ್ನು ಸ್ಪ್ರಿಂಕ್ ಮಾಡೋದು, ಮಂಜನ್ನು ಗಿಡಗಳಿಂದ ತೆಗೆಯೋದು ನಮಗೆ ಮಳೆಗಾಲದಲ್ಲಿ ಇರುವುದಿಲ್ಲ ಸ್ನೇಹಿತರೆ. ಮಳೆಗಾಲದಲ್ಲಿ ಗಿಡಗಳಿಗೆ ನೀರು ಹಾಕುವಂತಹ ನಮಗೆ ಸಂದರ್ಭನೇ ಇರುವುದಿಲ್ಲ. ಬಟ್ ಚಳಿಗಾಲದಲ್ಲಿ ಹಾಗಲ್ಲ ಸ್ನೇಹಿತರೆ, ಪ್ರತಿನಿತ್ಯ ನಿಮ್ಮ ಗಿಡಗಳಿಗೆ ನೀರನ್ನು ಕೊಡಲೇಬೇಕು. ಈಗ ನೀವು ಹೇಳಬಹುದು, ಮೇಡಮ್ ಗಿಡಗಳಿಗೆ ನೀವು ನೀರನ್ನು ನಾವು ಸ್ಪ್ರಿಂಕ್ ಮಾಡಿರ್ತೀವಿ, ಬುಡಗಳಿಗೆ ನೀರನ್ನು ಆ ದಿವಸ ಹಾಕಬೇಕಂತ, ಪ್ರತಿನಿತ್ಯ ಹಾಕಬೇಕು ಸ್ನೇಹಿತರೆ. ನಿಮಗೆ ನಿಮಗೆ ಇನ್ನೊಂದು ಹೇಳ್ತೇನೆ, ಒಂದೇ ಕೆಲಸದಲ್ಲಿ ಆಗುತ್ತೆ. ನೀರನ್ನು ಗಿಡಗಳಿಗೆ ಬಿಡಿ, ಹಾಗೆಯೇ ನೀರನ್ನು ಸ್ಪ್ರಿಂಕ್ ಮಾಡಿ ಕೂಡ ಬಿಡಿ, ಎರಡು ಕೆಲಸ ಕೂಡ ಒಂದೇ ಒಂದೇ ಟೈಮಲ್ಲಿ ಆಗಿಬಿಡುತ್ತೆ. ಈಗ ನಾನೇನು ಮಾಡ್ತೇನೆ ಅಂತ ಹೇಳಿದರೆ, ಬೆಳಗ್ಗೆ ನೀರನ್ನು ಸ್ಪ್ರೇ ಮಾಡ್ತೇನೆ ಎಲ್ಲ ಪ್ರತಿಯೊಂದು ಗಿಡಗಳಿಗೂ, ಜಸ್ಟ್ ದೂರದಿಂದ ಸ್ಪ್ರಿಂಕ್ ಮಾಡಿ ಬಿಡ್ತೇನೆ. ಸಾಯಂಕಾಲ ಪ್ರತಿಯೊಂದು ಗಿಡದ ಬುಡಕ್ಕೆ ನೀರು ಹಾಕ್ತೇನೆ. ನಾನು ಆ ರೀತಿ ಮಾಡ್ತೇನೆ. ನಿಮಗೆ ಎರಡು ಹೊತ್ತು ಆ ರೀತಿ ಮಾಡಲಿಕ್ಕೆ ಸಮಯ ಇಲ್ಲದವರು ಏನು ಮಾಡಿ ಅಂತ ಹೇಳಿದರೆ, ಫಸ್ಟ್ ನಿಮ್ಮ ಗಿಡ ಪ್ರತಿಯೊಂದು ಗಿಡಗಳಿಗೂ ದೂರದಿಂದ ನಿಂತು ನೀರನ್ನು ಸ್ಪ್ರಿಂಕ್ ಮಾಡಿ ಸ್ಪ್ರಿಂಕ್ ಮಾಡಿ ಪ್ರತಿಯೊಂದು ಗಿಡದ ಬುಡಕ್ಕೂ ಹೋಗಿ ನೀರನ್ನು ಹಾಕಿ. ಪರವಾಗಿಲ್ಲ ಸ್ನೇಹಿತರೆ, ಏನೂ ಪ್ರಾಬ್ಲಮ್ ಇಲ್ಲ, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದರೆ ಏನೂ ಇಲ್ಲ ಸ್ನೇಹಿತರೆ. ನನಗೆ ಎಲ್ಲಿಗಾದರೂ ಫಂಕ್ಷನಿಗೆ ಹೋಗ್ಲಿಕ್ಕುಂಟು ಅಥವಾ ಏನೋ ಇದೆ ಅಂತಂದರೆ ನಾನು ಆ ರೀತಿ ಮಾಡ್ತೀನಿ. ಇಲ್ಲ ಅಂದರೆ ಸಾಯಂಕಾಲದ ಹೊತ್ತು ನಾನು ಗಿಡಗಳಿಗೆ ನೀರು ಹಾಕುವುದು, ಬುಡಗಳಿಗೆ ಬೆಳಗ್ಗಿನ ಜಾವ ನೀರನ್ನು ಸ್ಪ್ರಿಂಕ್ ಮಾಡೋದು, ಇಷ್ಟೇ ಸ್ನೇಹಿತರೆ. ಹಾಗೆಯೇ ಚುಕ್ಕಿ ರೋಗ ತುಂಬ ಈಗ ಕಾಮನ್ ಆಗಿ ಕಾಣುವಂಥದ್ದು ಸ್ನೇಹಿತರೆ. ನಮಗೆ ಚಳಿಗಾಲದಲ್ಲಿ ಚುಕ್ಕಿ ರೋಗ ತುಂಬಾ ನನಗೆ ಆ ಚುಕ್ಕಿ ರೋಗ ಬಂತು ಅಂದ್ರೆ ಅಂದರೆ ತುಂಬ ಬೇಜಾರಾಗುತ್ತೆ. ಯಾಕಂತ ಹೇಳಿದರೆ ಚುಕ್ಕಿ ರೋಗ ಬಂದ ತಕ್ಷಣ ಏನಾಗುತ್ತೆ ಅಂತ ಹೇಳಿದರೆ ಅದು ಇನ್ನೊಂದು ಗಿಡಕ್ಕೆ ಸ್ಪ್ರೆಡ್ ಆಗುತ್ತೆ ಒಂದು. ಎರಡನೇದಾಗಿ ಗಿಡದಲ್ಲಿ ಇಳುವರಿ ಕಡಿಮೆ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ನಮಗೆ ತುಂಬಾ ಪ್ರಾಬ್ಲಮ್ ಕೊಡುತ್ತೆ ಸ್ನೇಹಿತರೆ ಚುಕ್ಕಿ ರೋಗ ಅದು. ಅದನ್ನು ಹೇಗೆ ಕಂಟ್ರೋಲ್ ಮಾಡಬೇಕು ಅಂತ ಹೇಳಿ ನೆಕ್ಸ್ಟ್ ವೀಡಿಯೋ ಮಾಡಿ ನಿಮಗೆ ತಿಳಿಸ್ತೇನೆ ನನ್ನ ಗಿಡಗಳಿಗೆ ನಾನು ಹಾಕುವಾಗ. ಯಾಕಂತ ಹೇಳಿದರೆ ಅದರ ಬಗ್ಗೆನೂ ನಾನು ಹೇಳ್ತಾ ಹೋದರೆ ವಿಡಿಯೋ ಲೆಂತ್ ಆಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಚಳಿಗಾಲದಲ್ಲಿ ಯಾವ ರೀತಿ ಆರೈಕೆ ಮಾಡಬೇಕು, ಹೇಗೆಲ್ಲ ಇರುತ್ತೆ ಅಂತ ನಿಮಗೆ ತಿಳಿಸ್ತೇನೆ.
ಅಷ್ಟೇ ಅಲ್ಲದೆ ಸ್ನೇಹಿತರೆ, ಇದು ಮಲ್ಲಿಗೆಯ ಗಾತ್ರ, ಹೂವಿನ ಗಾತ್ರ ತುಂಬ ಸಣ್ಣದಿರುತ್ತೆ. ತುಂಬ ಜನ ಕೇಳ್ತಾಯಿದ್ರು, ಮೇಡಮ್ ನಮ್ಮ ಹೂವಿನ ಗಾತ್ರ ತುಂಬ ಸಣ್ಣದಿದೆ ಅಂತ ಹೇಳಿ. ಖಂಡಿತವಾಗಿ, ಯಾಕಂತ ಹೇಳಿದರೆ ಅದು ಚಳಿಗಾಲಕ್ಕೆ ಮಲ್ಲಿಗೆ ಹೂವಿನ ಗಾತ್ರ ತುಂಬ ಸಣ್ಣದಿರುತ್ತೆ. ನಮಗೆ ಬೆಳಗ್ಗಿನ ಜಾವ ಹೂವನ್ನು ಕೊಯ್ಯುವಾಗ ಅದು ಇವತ್ತಿನ ಹೂವು ನಾಳೆಯ ಹೂವು ಖಂಡಿತವಾಗಿ ನಮ್ಗೆ ಗೊತ್ತಾಗೋದಿಲ್ಲ. ಅರೌಂಡ್ ಒಂದು ಹತ್ತು ಗಂಟೆ ನಂತರ ಆದರೆ ಸ್ವಲ್ಪ ಗೊತ್ತಾಗುತ್ತೆ, ಸಾಯಂಕಾಲ ಆದರೆ ಖಂಡಿತ ಗೊತ್ತಾಗುತ್ತೆ ಇವತ್ತಿನ ಮೊಗ್ಗು ಯಾವುದು ನಾಳೆಯ ಮೊಗ್ಗು ಯಾವುದು ಅಂತ. ಬಟ್ ನಮಗೆ ಬೆಳಗ್ಗಿನ ಜಾವ ತುಂಬ ಕನ್ಫ್ಯೂಷನ್, ನನಗೇನೆ ಕನ್ಫ್ಯೂಷನ್ ಆಗುತ್ತೆ ಸ್ನೇಹಿತರೆ, ಇವತ್ತಿದ್ದು ಯಾವುದು ನಾಳೆದ್ದು ಯಾವುದು. ತುಂಬ ಹೂವನ್ನು ಕೊಯ್ಯುವಾಗ ಯೋಚನೆ ಮಾಡಿ ಕೊಯ್ಬೇಕಾಗತ್ತೆ. ಯಾಕಂತ ಹೇಳಿದರೆ ಈಕ್ವಲ್ ಆಗಿರುತ್ತೆ, ಕೊಯ್ದ ನಂತರ ಗೊತ್ತಾಗುತ್ತೆ ಆ ಇದು ಇವತ್ತಿದ್ದಲ್ಲ ನಾಳೆದು ಅಂತ. ಅಷ್ಟು ಕನ್ಫ್ಯೂಷನ್ ಆಗುತ್ತೆ. ನಂದು ಕೂಡ ಹಾಗೇನೆ ಗಿಡದ್ದು ಹೆಚ್ಚಿನ ಹೂಗಳು ತುಂಬ ಸಣ್ಣ ಸಣ್ಣದಿದೆ ಸ್ನೇಹಿತರೆ. ಅದಕ್ಕೆಲ್ಲ ನೀವು ವರಿ ಮಾಡಬೇಡಿ, ಏನಾಗೋದಿಲ್ಲ. ಅದು ಚಳಿಗಾಲದ ಸೀಸನಲ್ಲಿ ಮಲ್ಲಿಗೆ ಹೂವಿನ ಗಾತ್ರ ತುಂಬ ಕಡಿಮೆ ಇರುತ್ತೆ. ಅದಕ್ಕೇನು ನೀವು ವರಿ ಮಾಡಲಿಕ್ಕೆ ಹೋಗಬೇಡಿ. ನೀವು ಅಂದ್ಕೊಳ್ಬೇಡಿ ಗೊಬ್ಬರ ಕಡಿಮೆ ಆಗಿದೆ ಅಂದರೆ. ಗೊಬ್ಬರ ಕಡಿಮೆ ಆದರೂ ಆ ರೀತಿ ಆಗುತ್ತೆ. ನೀವು ಕರೆಕ್ಟಾಗಿ ಗಿಡಗಳಿಗೆ ಗೊಬ್ಬರ ಹಾಕಿ ಅದಕ್ಕೆ ಬೇಕಾದಂಥ ಸಮಯ ಸಂದರ್ಭದಲ್ಲಿ ಪೌಷ್ಟಿಕಾಂಶಗಳನ್ನು ಕೊಡ್ತಾ ಇದ್ದೀರಿ, ಔಷಧಿಯನ್ನು ಸಿಂಪಡಿಸ್ತಾ ಇದ್ದು ಗಿಡದಲ್ಲಿ ಹೂವಿನ ಗಾತ್ರ ಸಣ್ಣದಿದೆ ಅಂತ ಅಂದರೆ ನೋ ಪ್ರಾಬ್ಲಮ್, ಏನೂ ಪ್ರಾಬ್ಲಮ್ ಇಲ್ಲ. ನೀವು ಗಿಡಗಳಿಗೆ ಏನೂ ಗೊಬ್ಬರ ಹಾಕ್ತಾ ಇಲ್ಲ, ಯಾವುದೇ ರೀತಿ ಆರೈಕೆ ಮಾಡ್ತಾ ಇಲ್ಲ ಅಂದರೂ ಗಿಡದ ಗಿಡದಲ್ಲಿ ಹೂವಿನ ಗಾತ್ರ ತುಂಬ ಸಣ್ಣದಾಗುತ್ತೆ ಸ್ನೇಹಿತರೆ. ಇದನ್ನು ನಿಮ್ಮ ಗಿಡದಲ್ಲಿ ಹೂವಿನ ಗಾತ್ರ ಸಣ್ಣದಾಗಲಿಕ್ಕೆ ಏನು ಕಾರಣ ಅಂತ ನೀವೇ ಕಂಡುಕೊಳ್ಬೇಕಾಗತ್ತೆ. ಯಾಕಂತ ಹೇಳಿದರೆ ಎರಡು ರೀತಿಯ ಕಾರಣ ಇರುತ್ತೆ. ಒಂದು ಆಗ ಹೇಳಿದಾಗೇ ಚಳಿಗಾಲಕ್ಕೆ, ಇನ್ನೊಂದು ಗೊಬ್ಬರಗಳು, ಗಿಡಗಳಿಗೆ ಪೌಷ್ಟಿಕಾಂಶಗಳ ಕೊರತೆ ಕಡಿಮೆ ಆದರೂ ಕೂಡ ಹೂವಿನ ಗಾತ್ರ ತುಂಬ ಸಣ್ಣದಾಗುತ್ತೆ. ಹಾಗಾಗಿ ಯಾವುದಂತ ನೀವೇ ತಿಳ್ಕೊಂಡು ನೀವು ಅದನ್ನು ಮುಂದುವರಿಸ್ತಾ ಹೋಗಬೇಕು ಸ್ನೇಹಿತರೆ, ಅಷ್ಟೇ, ಇನ್ನೇನಿಲ್ಲ. ಚಳಿಗಾಲದಲ್ಲಿ ಸ್ವಲ್ಪ ಗಿಡದ ಆರೈಕೆ ಮಾಡ್ತಾ ಇರಬೇಕು ಸ್ನೇಹಿತರೆ. ಗಿಡದ ಬುಡ ಇರುತ್ತೆ ನೋಡಿ, ಅದನ್ನು ಆ ಒಂದು ಸುಮಾರು ಒಂದು ವಾರಕ್ಕೊಮ್ಮೆ ಆದರೂ, ಸಾಧ್ಯ ಆದರೆ ವಾರಕ್ಕೊಮ್ಮೆ ಸ್ನೇಹಿತರೆ, ಅಥವಾ ಅಟ್ಲೀಸ್ಟ್ ಒಂದು ಹದಿನೈದು ದಿನಕ್ಕೊಮ್ಮೆ ಆದರೂ ನಿಮ್ಮ ಗಿಡದ ಬುಡವನ್ನು ಸಡಿಲಗೊಳಿಸಲೇಬೇಕು ಸ್ನೇಹಿತರೆ. ಯಾಕಂತ ಹೇಳಿದರೆ ತುಂಬ ಬಿಸಿಲಿರೋದ್ರಿಂದ ಗಿಡದ ಬುಡಗಳು ಬೇಗ ಡ್ರೈ ಆಗ್ತಾ ಹೋಗ್ತದೆ. ಆಗ ಏನಾಗುತ್ತೆ ಅಂತ ಹೇಳಿದರೆ, ಇದು ಬುಡ ಡ್ರೈ ಆಗ್ತಾ ಹೋದಾಗೆ ನಾವು ನೀರು ಹಾಕಿದಾಗ ಸಾಫ್ಟ್ ಆಗುತ್ತೆ, ಮತ್ತೆ ಬಿಸಿಲಿಗೆ ಅದು ಡ್ರೈ ಆಗುತ್ತೆ. ಆಗ ಏನಾಗುತ್ತೆ ಅಂತ ಹೇಳಿದರೆ ಗಿಡದ ಬೇರುಗಳಿಗೆ ಸರಿಯಾಗಿ ಹರಡಿ ಹೋಗಲಿಕ್ಕೆ ಸ್ಥಳಾವಕಾಶ ಇರುವುದಿಲ್ಲ. ಆ ಗಟ್ಟಿ ಮಣ್ಣುಗಳು ಗಟ್ಟಿ ಆದಾಗ ಬೇರುಗಳು ಅಲ್ಲೇ ಕೂತು ಹೋಗ್ತದೆ, ಅದರ ಬೆಳವಣಿಗೆ ಮತ್ತೆ ಅಲ್ಲೇ ಕುಂಠಿತ ಆಗುತ್ತೆ. ಅದಕ್ಕೋಸ್ಕರ ಆ ರೀತಿಯ ಒಂದು ಸಮಸ್ಯೆ ಬರಬಾರ್ದು ಅಂತ ಹೇಳಿ ಸ್ನೇಹಿತರೆ, ನಾವೇನು ಮಾಡಬೇಕು, ಒಂದು ಗಿಡದ ಬುಡವನ್ನು ಸಡಿಲಗೊಳಿಸ್ತಾ ಇದ್ದಷ್ಟು ಗಿಡದ ಬೆಳವಣಿಗೆಗೆ ತುಂಬ ಸಹಾಯ ಆಗುತ್ತೆ ಸ್ನೇಹಿತರೆ. ಅಟ್ಲೀಸ್ಟ್ ಹದಿನೈದು ದಿನಕ್ಕೊಮ್ಮೆ ಆದರೂ ಮಾಡಿ ಸ್ನೇಹಿತರೆ. ಯಾಕಂತ ಹೇಳಿದರೆ ನಾವು ಕಷ್ಟಪಟ್ಟು ಮಲ್ಲಿಗೆ ಗಿಡಗಳನ್ನು ನೆಟ್ಟಿರ್ತೀವಿ, ಇನ್ವೆಸ್ಟ್ ಮಾಡಿರ್ತೀವಿ, ಗೊಬ್ಬರಗಳನ್ನು ಹಾಕಿರ್ತೀವಿ, ತುಂಬ ಕಷ್ಟಪಟ್ಟಿರ್ತೀವಿ. ಎಲ್ಲೋ ಒಂದು ಸಣ್ಣ ಮಿಸ್ಟೇಕಿಂದ ನಮಗೆ ಇಳುವರಿ ಕಡಿಮೆ ಆದರೆ ತುಂಬ ಬೇಜಾರಲ್ಲ, ಅದಕ್ಕೋಸ್ಕರ ಹೇಳಿದೆ ಸ್ನೇಹಿತರೆ. ಇದನ್ನೆಲ್ಲ ಮಾಡ್ತಾ ಹೋದರೆ ಡೆಫಿನೆಟ್ ಆಗಲಿ ಸ್ನೇಹಿತರೆ ನಿಮಗೆ ಗಿಡದಲ್ಲಿ ಚೆನ್ನಾಗಿ ಚಿಗುರು ಬಂದು ಹೊಸ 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 ಹೂಗಳೆಲ್ಲ ಸಿಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ತುಂಬ ಹೂಗಳು ಸಿಗುತ್ತೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಚಳಿಗಾಲದಲ್ಲಿ ಹೂಗಳು ಕಡಿಮೆ, ಬೇಸಿಗೆ ಕಾಲದಲ್ಲಿ ಹೂ ಜಾಸ್ತಿ, ರೇಟ್ ಕಡಿಮೆ. ಬಟ್ ಈಗ ನನಗೂ ಹೂ ತುಂಬ ಕಡಿಮೆ ಆಗಿದೆ. ಬಟ್ ನೋಡುವ ಸ್ನೇಹಿತರೆ, ಮುಂಬರುವ ದಿನಗಳಲ್ಲಿ ಹೇಗೆ ಎಷ್ಟು ಹೂವಾಗ್ತದೆ, ಗಿಡಗಳು ಹೇಗಿದೆ, ನಾನು ಯಾವ ರೀತಿ ಆರೈಕೆ ಮಾಡ್ತೇನೆ ಅಂತ ಹೇಳಿ ನೆಕ್ಸ್ಟ್ ವೀಡಿಯೋ ಮಾಡಿ ನಿಮಗೆ ತಿಳಿಸ್ತಾ ಹೋಗ್ತೇನೆ. ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ ಚಳಿಗಾಲದಲ್ಲಿ ಮಲ್ಲಿಗೆ ಗಿಡದ ಆರೈಕೆ ಮಾಡೋದು. ಯಾಕಂತ ಹೇಳಿದರೆ ನಮ್ಮ ಗಿಡಗಳಿಗೆ ಬೇರೆ ಬೇರೆ ರೀತಿಯ ರೋಗಗಳು ಅಟ್ಯಾಕ್ ಆಗುವಂಥ ಸಂದರ್ಭ ಅಂತ ಹೇಳಿದರೆ ಚಳಿಗಾಲ. ಮಳೆಗಾಲದಲ್ಲಿ ಏನಿಲ್ಲ, ಡೈರೆಕ್ಟ್ ಗಿಡಗಳು ಕೊಳೆತೇ ಹೋಗೋದು, ಅದು ಒಂದು ಬಿಟ್ಟರೆ ಇದು ಏನ ಚಳಿಗಾಲದಲ್ಲಿ ಬೇರೆಯೇ ರೀತಿಯಲ್ಲ ರಿಯಾಕ್ಟ್ ಆಗುತ್ತೆ. ಎಲೆಗಳು ಹಳದಿಯಾಗಿ, ಗಿಡಗಳೆಲ್ಲ ಬೋಳಾಗಿ ಗಿಡಗಳನ್ನು ಕಳ್ಕೊಳ್ತೇವೆ, ಅಥವಾ ಇಡೀ ಗಿಡಗಳಲ್ಲಿ ಚುಕ್ಕಿ ರೋಗ ಬಂದು ಗಿಡದಲ್ಲಿ ಹೂವೇ ಇರುವುದಿಲ್ಲ, ಆ ರೀತಿಯ ಸಮಸ್ಯೆಗಳು ಬರುತ್ತೆ. ಸುಟ್ಟು ರೋಗ ಅಂತೂ ಬಂದರೆ ಕೇಳುವುದೇ ಬೇಡ ಸ್ನೇಹಿತರೆ, ಗಿಡಗಳು ಫುಲ್ಲು ಡ್ಯಾಮೇಜ್ ಆಗಿ ಹೋಗುತ್ತೆ. ಈ ರೀತಿಯ ಬೇರೆ ಬೇರೆ ಒಂದೊಂದು ರೋಗದಿಂದ ಒಂದೊಂದು ಸಮಸ್ಯೆಗಳು ಉಂಟಾಗುತ್ತೆ. ಹಾಗಾಗಿ ನಮಗೆ ಬೇಸಿಗೆ ಕಾಲದಲ್ಲಿ ನಮಗೆ ಒಂದು ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತ ಹೇಳಿದರೆ, ಚೆನ್ನಾಗಿ ಬೆಳೆಬೇಕು, ನಾವು ಎನಿಸಿದ ಹಾಗೆ ನಮಗೆ ಇಳುವರಿ ಬರಬೇಕು ಅಂತ ಹೇಳಿದರೆ ಗಿಡದಲ್ಲಿ ಇದ್ದಂತಹ ಹಿಬ್ಬನಿಯನ್ನು ತೆಗೆಯುವುದು ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ಹಾಗೆಯೇ ನಾನು ಮಾಡಿದಂತಹ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ.